ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 56ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ರಾವಣನ ಆಜ್ಞೆಯಂತೆ ತನ್ನ ಬಾಲಕ್ಕೆ ಬೆಂಕಿ ಹಚ್ಚಿಸಲ್ಪಟ್ಟು ತಾನು ಬಂಧಿತನಾಗಿ ನಗರದಲ್ಲಿ ತಿರುಗುತ್ತಿರುವಾಗ ಆ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡು ಹಗಲಿನಲ್ಲಿ ಸ್ಪಷ್ಟವಾಗಿ ನಗರದ ಆಯಕಟ್ಟಿನ ಮೂಲೆ ಮೂಲೆಗಳನ್ನು ಗಮನಿಸಿದವನಾಗಿ ನಂತರ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯಿಂದ ಇಡೀ ಲಂಕಾ ನಗರವನ್ನೇ ಸುಟ್ಟು ಹಾಕುತ್ತಾನೆ. ತದನಂತರದಲ್ಲಿ ತನ್ನ ಬಾಲದ ಬೆಂಕಿಯನ್ನು ಸಮುದ್ರದಲ್ಲಿ ಆರಿಸುವಾಗ ತಾನು ಎಂತಹ ತಿಳಿಗೇಡಿತನದ ಕೆಲಸ ಮಾಡಿಬಿಟ್ಟೆ, ಇಡೀ ಲಂಕೆಯೇ ಹೊತ್ತಿ ಉರಿಯುತ್ತಿರುವಾಗ ಅಲ್ಲಿರುವಂತಹ ಸೀತೆಯು ಉರಿದು ಹೋಗಿಬಿಟ್ಟಳೆ ಎಂದು ಅತ್ಯಂತ ಪೇಚುಪಟ್ಟುಕೊಳ್ಳುತ್ತಾನೆ, ಪೇಚಿಗೀಡಾಗುತ್ತಾನೆ. ಆ ಸಂದರ್ಭದಲ್ಲಿ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿರುವ ಚಾರಣರು ಇಡೀ ಲಂಕಾ ನಗರವೇ ಹೊತ್ತು ಉರಿದು ಹೋದರೂ ಸೀತೆಗೆ ಏನೂ ಸಂಭವಿಸದೇ ಇರುವುದು ಅತ್ಯಾಶ್ಚರ್ಯಕರವೆಂದು ಮಾತನಾಡಿಕೊಳ್ಳುತ್ತಿದ್ದಾಗ ಆತನ ಕಿವಿಗಳಲ್ಲಿ ಅಮೃತವನ್ನೇ ಸುರಿದಂತಾಗುತ್ತದೆ. ಹಿಂದಿರುಗಿ ಹೋಗುವ ಮುನ್ನ ಒಮ್ಮೆ ಸೀತೆಯನ್ನು ನೋಡಿ ಹೋಗಬೇಕೆಂದು ಮನಸ್ಸು ಮಾಡುತ್ತಾನೆ. ಬಳಿಕ ಶಿಂಶುಪಾ ವೃಕ್ಷದ ಬುಡದಲ್ಲಿ ಕ್ಷೇಮದಿಂದ ಕುಳಿತಿದ್ದ ಸೀತೆಗೆ ನಮಸ್ಕರಿಸಿ, ಅದೃಷ್ಟವಶದಿಂದ ನೀನಿಲ್ಲಿ ಕ್ಷೇಮದಿಂದ ಇರುವುದನ್ನು ಕಾಣುತ್ತಿದ್ದೇನೆ ಎಂದನು. ಪ್ರಯಾಣ ಹೊರಟಿರುವ ಆ ಹನುಮಂತನನ್ನು ಸೀತೆಯು ಬಾರಿ ಬಾರಿಗೂ ನೋಡುತ್ತಾ ಪತಿ ಪ್ರೇಮಯುಕ್ತವಾದ ಮಾತಿನಿಂದ, ಇಳೈ ಶತ್ರುವೀರ ಸಂಹಾರಕನೇ, ಈ ಕಾರ್ಯದ ಸಾಧನೆಗೆ ನೀ ನಿಜವಾಗಿಯೂ ನೀನೊಬ್ಬನೇ ಸಾಕು. ನಿನ್ನ ಶಕ್ತಿ ವರ್ಧನೆಯು ಕೀರ್ತಿದಾಯಕವಾದುದು. ಶತ್ರು ಸೈನ್ಯ ಮರ್ದನನಾದ ಕಾಕುಸ್ಥನು ಇಲ್ಲಿಗೆ ಬಂದು ಲಂಕೆಯನ್ನು ಬಾಣಗಳಿಂದ ತುಂಬಿ ನನ್ನನ್ನು ಕರೆದುಕೊಂಡು ಹೋಗುವುದಾದರೆ ಅದು ಅವನಿಗೆ ಯೋಗ್ಯವಾಗಿರುವುದು. ಆದ್ದರಿಂದ ಯುದ್ಧಶೂರನಾದ ಆ ಮಹಾತ್ಮನ ಪರಾಕ್ರಮಕ್ಕೆ ಒಪ್ಪುವ ರೀತಿಯಲ್ಲಿ ನೀನು ಏರ್ಪಡಿಸು ಎಂದಳು. ಅರ್ಥಯುಕ್ತವೂ ಸಕಾರಣವೂ ವಿನಯದಿಂದ ಕೂಡಿದುದು ಆದ ಆ ಮಾತನ್ನು ಕೇಳಿ ಹನುಮಂತನು ಆಕೆಗೆ, ಯುದ್ಧದಲ್ಲಿ ಶತ್ರುಗಳನ್ನು ಗೆದ್ದು ನಿನ್ನ ದುಃಖವನ್ನು ಹೋಗಲಾಡಿಸುವ ಕಾಕುಸ್ಥನು ಶ್ರೇಷ್ಠರಾದ ಕಪಿ ಕರಡಿಗಳಿಂದ ಕೂಡಿ ಬೇಗನೆ ಬರುವನು ಎಂದು ಉತ್ತರವಿತ್ತನು. ಈ ಪ್ರಕಾರ ಸೀತೆಯನ್ನು ಸಮಾಧಾನಪಡಿಸಿ ವಾಯುಪುತ್ರನಾದ ಹನುಮಂತನು ಪ್ರಯಾಣ ಮಾಡಲು ಸಂಕಲ್ಪಿಸಿ ಸೀತೆಗೆ ನಮಸ್ಕರಿಸಿದನು. ಬಳಿಕ ಶತ್ರುಮರ್ದನನಾದ ಆ ಕಪಿಶ್ರೇಷ್ಠನು ತನ್ನ ಸ್ವಾಮಿಯನ್ನು ಕಾಣುವ ಉತ್ಸುಕತೆಯಿಂದ ಎತ್ತರವಾದ ಪದ್ಮಕವೆಂಬ ವೃಕ್ಷಗಳಿಂದಲೂ ಕಪ್ಪಾದ ವನಗಳ ಸಾಲುಗಳಿಂದಲೂ ಶಿಖರಗಳ ನಡುವೆ ಜೋಲಾಡುತ್ತಿರುವ ವಸ್ತ್ರಗಳಂತಿದ್ದ ಮೇಘಗಳಿಂದಲೂ ಶುಭಕರಗಳಾದ ಸೂರ್ಯ ಕಿರಣಗಳು ಪ್ರೀತಿಯಿಂದ ಎಚ್ಚರಗೊಳಿಸಿದ ಮೇಲೆ ಕಣ್ತೆರೆದು ಮೇಲಕ್ಕೆ ನೋಡುವಂತಿರುವ ನೇತ್ರಗಳಂತಿರುವ ಮೂಲಿಕೆಗಳಿಂದಲೂ ಕೂಡಿರುವ ಅರಿಷ್ಟವೆಂಬ ಉತ್ತಮವಾದ ಬೆಟ್ಟವನ್ನು ಹತ್ತಿದನು.
ಗಂಭೀರವಾದ ಜಲಮೇಘಗಳ ಧ್ವನಿಯಿಂದ ಪರ್ವತವು ಅಧ್ಯಯನ ಮಾಡುವಂತೆಯೂ, ಬಹು ಸ್ಪಷ್ಟವಾಗಿದ್ದ ಅನೇಕ ಗಿರಿ ತೊರೆಗಳ ಧ್ವನಿಯಿಂದ ಹಾಡುವಂತೆಯೂ, ಬಹಳ ಎತ್ತರವಾದ ದೇವದಾರು ವೃಕ್ಷಗಳಿಂದ ತೋಳುಗಳನ್ನು ಮೇಲಕ್ಕೆತ್ತಿ ನಿಂತಿರುವ ಮನುಷ್ಯನಂತೆಯೂ, ಬೀಳುವ ನೀರಿನ ಧ್ವನಿಗಳಿಂದ ಎಲ್ಲೆಲ್ಲಿಯೂ ಪ್ರತಿಧ್ವನಿಸುವಂತೆಯೂ ಇದ್ದಿತು. ಚಲಿಸುತ್ತಿರುವ ಶರತ್ಕಾಲದ ಮೇಘಗಳೋಪಾದಿಯಲ್ಲಿ ಕಪ್ಪಾದ ವೃಕ್ಷಗಳು ಅಲುಗಾಡುತ್ತಿದ್ದವು. ಕೀಚಕವೆಂಬ ಜಾತಿಯ ಬಿದಿರುಗಳು ಗಾಳಿಯ ಹೊಡೆತದಿಂದ ಕೂಗುತ್ತಿದ್ದವು. ಭಯಂಕರವಾದ ಉತ್ತಮ ಸರ್ಪಗಳು ಕೋಪದಿಂದ ಗಟ್ಟಿಯಾಗಿ ಉಸಿರು ಬಿಡುವಂತಿದ್ದವು. ಮಂಜು ಮುಚ್ಚಿಕೊಂಡು ಗುಹೆಗಳು ಗಂಭೀರವಾಗಿ ಧ್ಯಾನ ಮಾಡುವಂತಿದ್ದವು. ಮೇಘದ ಚೂರುಗಳು ಎಂಬಂತಿರುವ ಸಣ್ಣ ಸಣ್ಣ ಗುಡ್ಡಗಳು ಎಲ್ಲ ಕಡೆಯಲ್ಲೂ ನಡೆದು ಬರುವಂತಿದ್ದವು. ಹಾಗೆಯೇ ಮೇಘಪಂಕ್ತಿಗಳಿಂದ ಕೂಡಿದ ಶಿಖರಗಳು ಆಕಾಶದಲ್ಲಿ ಆಕಳಿಸುವಂತಿದ್ದವು. ಅನೇಕ ಗುಹೆಗಳಿಂದ ಕೂಡಿ ಬಹುಸಂಖ್ಯೆಯಲ್ಲಿ ಹರಡಿಕೊಂಡಿದ್ದ ಶಿಖರಗಳು ಸಾಲ ತಾಲ ಅಶ್ವಕರ್ಣ ಬಿದಿರು ವೃಕ್ಷಗಳಿಂದ ಶೋಭಿತವಾಗಿದ್ದವು. ಹೂಗಳಿಂದ ಅಲಂಕೃತವಾದ ವಿಸ್ತಾರವಾದ ಬಳ್ಳಿಗಳ ಹೆಣಿಗೆಗಳಿಂದಲೂ ನಾನಾ ಮೃಗಗಣಗಳಿಂದಲೂ ಕೂಡಿ ಖನಿಜ ಜಲಗಳ ಪ್ರವಾಹಗಳಿಂದ ಪರ್ವತವು ಅಲಂಕೃತವಾಗಿತ್ತು. ಬಹುಸಂಖ್ಯೆಯ ಗಿರಿ ನದಿಗಳಿಂದ ಕೂಡಿ ಬಂಡೆಗಳ ರಾಶಿಗಳಿಂದ ಸಮೃದ್ಧವಾಗಿತ್ತು. ಮಹರ್ಷಿಗಳು, ಯಕ್ಷ, ಗಂಧರ್ವ, ಕಿನ್ನರ, ಉರಗರು ಅಲ್ಲಿಗೆ ಬಂದು ಹೋಗುತ್ತಿದ್ದರು. ಬಳ್ಳಿಗಳೊಡಗೂಡಿದ ಮರಗಳಿಂದ ಕಿಕ್ಕಿರಿದು ಸಿಂಹಗಳು ವಾಸಿಸುವ ಗುಹೆಗಳಿಂದಲೂ ಗುಹೆಗಳ ಹುಲಿಗಳ ತಂಡದಿಂದಲೂ ರುಚಿಕರವಾದ ಕಂದ ಮೂಲಗಳಿಂದಲೂ ಫಲವೃಕ್ಷಗಳಿಂದಲೂ ಆ ಪರ್ವತವು ಕೂಡಿದ್ದಿತು. ಅಂತಹ ಪರ್ವತವನ್ನು ವಾಯುಪುತ್ರನಾದ ಹನುಮಂತನು ರಾಮನ ದರ್ಶನಕ್ಕಾಗಿ ಉಂಟಾದ ತ್ವರೆಯಿಂದಲೂ ಸಂತೋಷದಿಂದಲೂ ಹುರಿದುಂಬಿದವನಾಗಿ ಏರಿದನು. ರಮಣೀಯವಾದ ಬೆಟ್ಟದ ತಪ್ಪಲುಗಳಲ್ಲಿದ್ದ ಬಂಡೆಗಳು ಆತನ ಕಾಲ್ತುಳಿತದಿಂದ ಶಬ್ದ ಮಾಡುತ್ತಾ ಸೀಳಿ ಅನಂತರ ಪುಡಿ ಪುಡಿಯಾದವು. ಉತ್ತಮವಾದ ಆ ಗಿರಿಯನ್ನು ಏರಿದಂತಹ ಮಹಾಕಪಿಯು ಸಮುದ್ರದ ದಕ್ಷಿಣ ತೀರದಿಂದ ಉತ್ತರ ತೀರಕ್ಕೆ ಹೋಗಲು ಇಚ್ಛಿಸಿದವನಾಗಿ ಬೆಳೆದನು. ಪರ್ವತದ ಮೇಲೇರಿ ವೀರನಾದ ವಾಯುಪುತ್ರನು ಮೀನುಗಳಿಂದಲೂ ಸರ್ಪಗಳಿಂದಲೂ ಕೂಡಿ ಭಯಂಕರವಾಗಿದ್ದ ಸಮುದ್ರವನ್ನು ಕಂಡನು. ಗಾಳಿಯು ಆಕಾಶವನ್ನು ಸೇರುವಂತೆ ವಾಯುವಿನ ಕುಮಾರನಾದ ಆ ಕಪಿಶ್ರೇಷ್ಠನು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಹೊರಡುವವನಾದನು. ಆಗ ಆ ಉತ್ತಮವಾದ ಪರ್ವತವು ಆ ಕಪಿಯಿಂದ ಹಿಂಸೆಗೊಂಡು ಅಲ್ಲಾಡುತ್ತಿರುವ ಶಿಖರಗಳಿಂದಲೂ ಬೀಳುತ್ತಿರುವ ಮರಗಳಿಂದಲೂ ನೆಲಸಮವಾಗುತ್ತಾ ಅಲ್ಲಿದ್ದ ಪ್ರಾಣಿಗಳೊಡನೆ ಕೂಗಿಕೊಂಡಿತು. ಹೂ ಬಿಟ್ಟ ಮರಗಳು ಆತನ ತೊಡೆಯ ವೇಗದಿಂದ ಅರೆಯಲ್ಪಟ್ಟು ಇಂದ್ರನ ವಜ್ರಾಯುಧದಿಂದ ಹೊಡೆಯಲ್ಪಟ್ಟಂತೆ ಸೀಳಿ ನೆಲಕ್ಕೆ ಬಿದ್ದವು. ಗುಹೆಗಳ ಒಳಗೆ ವಾಸಿಸುತ್ತಿದ್ದ ಮಹಾಬಲಶಾಲಿಗಳಾದ ಸಿಂಹಗಳು ಬಾಧೆಗೆ ಸಿಕ್ಕಿ ಅವುಗಳ ಭಯಂಕರ ಗರ್ಜನೆಯು ಆಕಾಶವನ್ನು ಒಡೆಯುವಂತೆ ಕೇಳಿಬಂತು.
ಜಾರಿ ಕೆದರಿ ಹೋದ ಸೀರೆಗಳಿಂದಲೂ ಕದಲಿದ ಒಡವೆಗಳಿಂದಲೂ ವಿದ್ಯಾಧರ ಸ್ತ್ರೀಯರು ಬೆಟ್ಟದಿಂದ ಕೂಡಲೇ ಮೇಲಕ್ಕೆ ಹಾರಿದರು. ಹೊಳೆಯುವ ನಾಲಿಗೆಗಳಿಂದ ಕೂಡಿ ಬಲಶಾಲಿಗಳು ಬಹುದೊಡ್ಡ ಗಾತ್ರದವೂ ಆದ ಮಹಾ ವಿಷಸರ್ಪಗಳು ಕಿವಿಚಿದವುಗಳು ಹೊರಳಾಡಿದವು. ಕಿವಿಚಿ ಅಂದರೆ ಆ ಮಹಾ ವಿಷಸರ್ಪಗಳ ಕತ್ತುಗಳು ಕಿವಿಚಿದಂತಾಗಿ ಅವುಗಳು ಹೊರಳಾಡಿದವು. ಕಿನ್ನರ, ಉರಗ, ಗಂಧರ್ವ, ಯಕ್ಷ, ವಿದ್ಯಾಧರರು ಬಾಧೆಗೊಳಗಾದ ಆ ಗಿರಿಶ್ರೇಷ್ಠನನ್ನು ಬಿಟ್ಟು ಆಕಾಶಕ್ಕೆ ಹಾರಿದರು. ಬಲಾಢ್ಯನಾದ ಆತನಿಂದ ಬಾಧಿತವಾದ ಆ ಬೆಟ್ಟವು ಮರಗಳೊಡನೆಯೂ ಎತ್ತರವಾದ ಶಿಖರಗಳೊಡನೆಯೂ ಪಾತಾಳಕ್ಕೆ ಇಳಿಯಿತು. ಅಂದರೆ ಬಹಳ ಕೆಳಮಟ್ಟಕ್ಕೆ ಕುಸಿಯಿತು. 10 ಯೋಜನ ಉದ್ದವು 30 ಯೋಜನ ಎತ್ತರವೂ ಉಳ್ಳ ಆ ಬೆಟ್ಟವು ನೆಲಸಮವಾಯಿತು. ಅಲೆಗಳ ಬಡಿತದಿಂದ ಸೀಳಿ ಹೋಗುತ್ತಿರುವ ದಡಗಳುಳ್ಳ ಭಯಂಕರವಾದ ಸಮುದ್ರವನ್ನು ಲೀಲೆಯಿಂದಲೇ ಹಾರಲಿಚ್ಛಿಸಿ ಆ ವಾನರನು ಅಂತರಿಕ್ಷಕ್ಕೆ ಹಾರಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 56ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.